ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. 12ನೇ ಶತಮಾನದಲ್ಲಿ ನಡೆದ ಸಾಮಾಜಿಕ ಕ್ರಾಂತಿಯಿಂದ ವಚನಗಳನ್ನು ಉಳಿಸಲು ಶರಣರು ತಮ್ಮ ಪ್ರಾಣತ್ಯಾಗವನ್ನೇ ಮಾಡಿದ್ದು ನಾವೆಂದೂ ಅದನ್ನು ಮರೆಯಬಾರದು ಎಂದು ಉಪ್ಪಿನಬೆಟಗೇರಿ ಕುಮಾರ ವಿರೂಪಾಕ್ಷ ಸ್ವಾಮೀಜಿ ಹೇಳಿದರು.
ದಯವೇ ಧರ್ಮದ ಮೂಲ, ನುಡಿದರೆ ಮುತ್ತಿನ ಹಾರ, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು. ಈ ವಚನಗಳು ನಮ್ಮ ಕೈಗೆ ಬರಬೇಕಾಗಿತ್ತು ಅಂತಂದ್ರ ನಮ್ಮ ಶರಣರು ಮಾಡಿರ್ತಕ್ಕಂಥ ತ್ಯಾಗ ನಾವೆಂದೂ ಕೂಡ ಮರಿಬಾರದು. ಶರಣರು ಅಮೂಲ್ಯವಾಗಿರ್ತಕ್ಕಂಥ ಪ್ರಾಣವನ್ನೇ ಕೊಟ್ಟರು ನಮ್ಮೆಲ್ಲರ ಉದ್ಧಾರಕ್ಕಾಗಿ. ಹೀಗಾಗಿ ನನ್ನ ಶರಣರೇ, ನನ್ನ ತಾಯಿಂದಿರೇ, ನಾವು ಬಸವಣ್ಣನವರನ್ನ, ಬಸವಾದಿ ಶಿವಶರಣರನ್ನ ನಾವೆಂದಿಗೂ ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಯಾಕ? ಅವರು ತ್ಯಾಗ ಬಹಳ ದೊಡ್ಡದು. ಯಾವ ರೀತಿಯಾಗಿ ಸಾಮಾನ್ಯವಾಗಿರ್ತಕ್ಕಂಥ ಒಂದು ಕಲ್ಯಾಣ ಶಿವನ ಕಲ್ಯಾಣವನ್ನಾಗಿ ಮಾಡಿದ್ರು ಎಂಬತಕ್ಕಂಥದ್ದನ್ನ ನಾವು ಬಸವ ಪುರಾಣದಲ್ಲಿ ಹೇಳ್ತೇವೆ.
ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ 21 ದಿನಗಳಿಂದ ನಡೆದ ಭೀಮಕವಿ ರಚಿಸಿದ ಬಸವ ಪುರಾಣ ಮಂಗಲೋತ್ಸವ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಬಸವ ಪುರಾಣ ನಡೆಸಲು ಮುದ್ದೇಬಿಹಾಳ ಜನತೆ ನೀಡಿರುವ ಸಹಕಾರವನ್ನು ಸ್ವಾಮೀಜಿ ಸ್ಮರಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ RS Patil Kuchbal, ನಿವೃತ್ತ ಡಿವೈಎಸ್ಪಿ SS Hullur, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ ಮಾತನಾಡಿದರು.
ನಾವೆಲ್ಲರೂ ಅವಲೋಕನ ಮಾಡ್ಕೋಬೇಕು. ಪ್ರತಿಯೊಂದು ಕ್ಷಣ ನಾನು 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 ಅಂತ ಬದುಕ್ತೀವಿ. ಅದು ಬಸವಣ್ಣವರು ಯಾವತ್ತೂ ಅದನ್ನ ಹೇಳಿಲ್ಲ, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿದರು. ಅಂತ ಒಂದು ಶರಣರು ನಮ್ಮ ನಾಡಿನಲ್ಲಿ ಹುಟ್ಟಿ ಬೆಳೆದು ನಮಗೆಲ್ಲರಿಗೂ ನಮ್ಮ ಸಾಮಾಜಿಕ ನೂರಾರು ವರ್ಷ, ಇನ್ನು ಸಾವಿರಾರು ವರ್ಷ ಆದರೂ ಕೂಡ ಆ ಶರಣರ ನಡೆದಿರ್ತಕ್ಕಂಥ ಹಾದಿ ಏನದಲ್ಲ, ಅವರು ನಡ್ಕೊಂಡು ಬಂದಿರತಕ್ಕಂಥ ಬದುಕೇನದಲ್ಲ, ಅದು ನಮ್ಗೆ ಯಾವತ್ತೂ ಆದರ್ಶಪ್ರಾಯವಾಗಿರ್ತವೆ. ಅದರ ಜೊತೆಗೆ ಇತ್ತೀಚೆಗೆ ನಮ್ಗೆ ನಮ್ಮ ಬಹುಶಃ ನಮ್ಮ ದೇಶದಾಗಷ್ಟೇ ಅಲ್ಲ, ಜಗತ್ತಿನಲ್ಲಿ ನಮ್ಮಂತ ಅದೃಷ್ಟವಂತರು, ವಿಜಯಪುರ ಜಿಲ್ಲೆಯ ಜನರು ನಮ್ಮಂತ ಅದೃಷ್ಟವಂತರು ಪ್ರಪಂಚದಾಗ ಎಲ್ಲಿ ಇಲ್ಲ ಅಂತ ಅನ್ಸ್ತದ. ಬಸವಣ್ಣವರು ಕೊಟ್ಟಿರ್ತಕ್ಕಂಥ ಜಿಲ್ಲೆ, ಸಿದ್ದೇಶ್ವರ ಅಪ್ಪಗಳವರು ಅಂತ ಅವರು ಕೊಟ್ಟಿರ್ತಕ್ಕಂಥ ಜಿಲ್ಲೆ, ಅದೇ ರೀತಿ ಅನೇಕ ಶರಣರು ಕೊಟ್ಟಿರ್ತಕ್ಕಂಥ ಒಂದು ಪವಿತ್ರ ಜಿಲ್ಲೆ ಒಳಗ ನಾವು ಬದುಕುವ ಹೊತ್ನ್ಯಾಗ ಪ್ರತಿ ಕ್ಷಣ ನಮ್ಮ ಬದುಕಿನೊಳಗೆ ಏನಾದರೂ ನಾವು ಮಾಡಬೇಕಾದ್ರೆ ನಮ್ಮ ಆತ್ಮಕ್ಕೊಂದು ಚೂರ ನಾವು ಪರೀಕ್ಷೆ ಮಾಡ್ಕೋಬೇಕು. ಎಲ್ಲೇ ಮಾತಾಡೋದು ಬೇರೆ, ರೂಢಿಯೊಳಗೆ ನಡೆಯುವುದು ಬೇರೆ.
ನಿಮ್ಮ ಮಾತು ಕೇಳಂದ್ರೆ, ನಿಮ್ಮ ಪ್ರವಚನವನ್ನು ಕೇಳಿ ಅಷ್ಟು ಆನಂದ ಆಗೈತೆ ಅಂತಂದ್ರೆ, ಮತ್ತೆ ಮತ್ತೆ ನೀವು 2 ವರ್ಷಕ್ಕೆ 4 ವರ್ಷಕ್ಕೆ ಮುದ್ದೇಬಿಹಾಳಕ್ಕೆ ಬಂದು ಪ್ರವಚನ ಹೇಳಬೇಕು, ಪುರಾಣ ಹೇಳಬೇಕನ್ನಂಥ ಸಂತೋಷದಲ್ಲಿ ನಾವು ಅದೀವಿ ಅನ್ನೋಂಥ ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯದಲ್ಲಿ ಶರಣ ಸಾಹಿತ್ಯ ಪರಿಷತ್ತು, ಸಮಾಜದ ಎಲ್ಲ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಾಯಂದಿರು, ಸಾಧನಾ ಮಹಿಳಾ ಸಮಾಜದ ಒಕ್ಕೂಟದವರು, ಪುರಸಭೆಯ ಸದಸ್ಯರು ಎಲ್ಲರೂ ಕೂಡ ನಿಂತು ಮಾಡಿದ್ದಕ್ಕೆ ಈ ಒಂದು ಪುರಾಣ ಯಶಸ್ವಿ ಆಯಿತು ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ, ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳೋ ಜೊತೆಗೆ ಹೇಳಿದೆ ನಾನು, ರಾಜು ಕಲ್ಬುರ್ಗಿ ಏನು ಏನು ಕೊಟ್ಟಿರಲ್ಲ, ಎಲ್ಲರಿಗೂ ವಿಶ್ವಗುರು ಬಸವಣ್ಣನ ಆಶೀರ್ವಾದ ನಿಮ್ಮ ಮನೆತನದ ಇರಲಿ ಅನ್ನಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದ್ರ ಜೊತೆಗೆ.
ಪುರಸಭೆ ಸದಸ್ಯ ಚೆನ್ನಪ್ಪ ಕಂಟಿ, ಬಾಲಾಜಿ ಶೂಸ್ ನಿರ್ದೇಶಕ ರಾಹುಲ್ ಗೌಡ ಪಾಟೀಲ್, ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ವಕೀಲರಾದ VM ನಾಗಠಾಣ್, ಸಮಾಜ ಸೇವಕ ಶಿವಾನಂದ ಹಿರೇಮಠ, ಎಪಿಎಂಸಿ ಅಧ್ಯಕ್ಷ BP Mural, Karnataka cooperative bank ಅಧ್ಯಕ್ಷ ಸತೀಶ್ ಓಸ್ವಾಲ್, ಭರತ್ ಭೋಸ್ಲೆ, ಪುರಸಭೆ ಮಾಜಿ ಸದಸ್ಯ ಮುತ್ತುಗೌಡ ರಾಯಗೊಂಡ್ ಉಪಸ್ಥಿತರಿದ್ದರು. ಶ್ರೀಶೈಲ್ ಹೂಗಾರ್ ನಿರೂಪಿಸಿದರು. ಕಡೆಯ ದಿನದ ಕಾರ್ಯಕ್ರಮದಲ್ಲಿ 5,000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನರು, ಭಕ್ತರು ಭಾಗಿಯಾಗಿದ್ದರು.
ಪಾಟೀಲ್ ಹಾಗೂ ನನ್ನ ಮಿತ್ರರಾದಂಥ APMC ಅಧ್ಯಕ್ಷರಂತ NP ಮುರಾರಲ್ಲಿಯೂ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.